ಪಲ್ಲವಿ.
ಪಲ್ವಿ ಮದುವೆಕಿಯ?
ಮತ್ ನೋಡಿದಿಲ್ಲ.
ನಿಮ್ಮೂರ ಬಡಗೇರ್ ಅದಾರಿಲ್ಲ?
ಯಾಕ?
ಅದಾರ.
ಈಗ ಮನೆಗೆ ಹೋಗಿ ಇದ್ದ ಬಾಕ್ಲ ಕಿತ್ತು ತಗೊಂಡ್ ನಾಳೆಗೆ ಒಂದು ಸಟ್ರ ಸಚ್ರಿ. ಯಾಕ ಇದ್ದ ಬಾಗಲ್ಲ ಬರುವಂತ ಸೊಸೆ ಎಲ್ಲಿಗೆ ಎಂಟು ಮಂದಿ ಕೂಡಿ ಮತ್ತೆ ಒತ್ತದಕ್ಕೆ ತೊಳ್ಯಾಕ. ಒಟ್ಟ ಎಂಟು ದಿನ ಮಕಕ್ಕೆ ನೀರು ಹಾಕ್ಬೇಡ, ಅಂದ್ರೆ ಮತ್ತೆ ಹೋಯೇ ಬಿಡುತ್ತದ.
ಯಾಕ?
ಅವಾಗ ಹೇಳು, ಅವು ಬಂದಾಳನ?
ಹ್ಮ್.
ಬಂದಾಳ.
ಯಾವ ಸೊಸೆ ಬಂದಾಳ ಬಾ. ಮನಗಂಡ ರಾಜ ಹಾ ಇಲ್ಲೇ ಅದಾಳ. ಅದೇನೇ ಚಿಗ ಬಂದೆ ಅಂಬೆ ಆದ್ಯ ಕಲಾಸ್ ಕತೆ ಮುಗೀತಿಲ್ಲಿಗೆ.
ಅತ್ತೆಯರ ಎಲ್ಲದರಿ? ಹಾ.
ಯಾವ ಕೈ ಎತ್ತು ದಯವಿಟ್ಟು ನಿನ್ನ ಮಗ ಇಲ್ಲಿ ಅದನದ.
ಏ, ನಮ್ಮ ಅತ್ತೆ ಎಲ್ಲದಳ?
ಹೌದು ಹುಲಿಯ.
ನಿಮ್ಮ ಅಮ್ಮ ಎಲ್ಲದಳ?
ಈಕೆ ಏ ಅಪ್ಪಾಜಿ, ಏ ಬಾಯಲ್ಲಿ ಪಲ್ವಿ, ಇದ ಈಗ ಈಕೆ ಮಾಡ್ಕೊಂತೇನಿ
ಹಾ.
ಮಾಡ್ಕೊಡ್ಕೊಂತೀಯ?
ಅಲ್ಪ.
ಅನಸ್ ಅನಸ್ ಹ್ಞೂ ಅನ್ನ ಪಲ್ವಿನ.
ಇವನು ಮಜಾ ಆಟ ತಗೋಣವ. ಯಾರ ಮದುವೆಗೆ? ಪಲ್ವಿನ
ಪಲ್ಲವಿ.
ಪಲ್ವಿ ಮದುವೆಕಿಯ?
ಮತ್ ನೋಡಿದಿಲ್ಲ.
ನಿಮ್ಮೂರ ಬಡಗೇರ್ ಅದಾರಿಲ್ಲ?
ಯಾಕ?
ಅದಾರ.
ಈಗ ಮನೆಗೆ ಹೋಗಿ ಇದ್ದ ಬಾಕ್ಲ ಕಿತ್ತು ತಗೊಂಡ್ ನಾಳೆಗೆ ಒಂದು ಸಟ್ರ ಸಚ್ರಿ. ಯಾಕ ಇದ್ದ ಬಾಗಲ್ಲ ಬರುವಂತ ಸೊಸೆ ಎಲ್ಲಿಗೆ ಎಂಟು ಮಂದಿ ಕೂಡಿ ಮತ್ತೆ ಒತ್ತದಕ್ಕೆ ತೊಳ್ಯಾಕ ಸಾಕು ಕುಂದ್ರಿ ಅವ. ಆದ್ರೂ ಅಪ್ಪಾಜಿ ಏನು ಪುಣ್ಯ ಮಾಡಿಲ್ಲ ನೀ. ಆರನೇತ ಎಷ್ಟು ವರ್ಷದಿಂದ?
ಹಾ.
ಆರ.
ಹಾ, ಆರು ವರ್ಷದಿಂದ ಆರನೇತೆ ಇದೀನಿ.
ಆರ.
ಈಗ ನಿನಗೆ ಎಷ್ಟು ವರ್ಷ?
ಹನ್ನೊಂದ.
ಮತ್ತ ಆರನೇತೆ ಆರು ವರ್ಷ ಕಲ್ತಿ ಅಂದ್ರೆ ಹನ್ನೊಂದು ಹೆಂಗಾದಿಲ್ಲ ನಿಂಗ? ಹ್ಮ್, ಹೋಗ್ಲಿ ಬಿಡು. ಈಗ ಒಂದು ಕೋಳಿಗೆ ಎಸ್ತಿಲಿ,
ಒಂದ.
ಎರಡು ಕೋಳಿಗೆ
ಎರಡ್.
ಇಲ್ಲ ನೀವಾರ ಮ್ಯಾಗ ಬರ್ರಿ. ಮೂರು ಕೋಳಿಗೆ
ಎರಡ.
ಅಲ್ಲ.
ಲೇ, ಮೂರು ಕೋಳಿಗೆ ಎರಡು ಹೆಂಗ ಕೋಲಿ ತಡಿವ.
ಮೈಲಾರಿ ನಾ ಅಲ್ಲಲ್ಲ, ಅ- ಅದ ಹೇಳತ್ತೇನೆ.
ನಿಮ್ ತಮ್ಮ ನಿಮ್ಮ ನಿನ್ನ ಅಳಿಯ ಎರಡು ಶಾನೆ ನೋಡಿ ಸುಮ್ಮನೆ. ನಾಲ್ಕು ಕೋಳಿಗೆ ಎಸ್ತಿಲಿ, ಐದು ಕೋಳಿಗೆ, ಆರು ಕೋಳಿಗೆ.
ನಾಲ್ಕ್ರಿ. ಐದ್ರಿ. ಆರ್ರಿ.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ಒಂದು ಟಗರಿಗೆ ಎಸ್ತಿಲಿ,
ಒಂದ್ ಒಂದ್ ತಲಿ ರೀ.
ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು, ಐದು.
ಎರಡ್ರಿ. ಮೂರು. ನಾಲ್ಕು. ಐದು.
ಆ ಈಚೆ ಕಡೆ ಬಾ, ಅಲ್ಲಿ ಕಾಪಿ ಮಾಡ್ತಾನ. ಈಗ ಒಂದು ಎತ್ತಿಗೆ ಎಸ್ತಿಲಿ, ಎರಡು ಎತ್ತಿಗೆ, ಮೂರ್ ಎತ್ತಿಗೆ, ನಾಲ್ಕು ಎತ್ತಿಗೆ, ಐದು ಎತ್ತಿಗೆ.
ಒಂದ. ಎರಡ. ಮೂರು. ನಾಲ್ಕು. ಐದು.
ವಾ ವಾ ಸೂಪರ್, ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಿಲಿ, ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, ಆರನೇ ಟೀಚರ್ಗೆ, ಏಳನೇ ಟೀಚರ್ಗೆ, ಎಂಟನೇ ಟೀಚರ್ಗೆ.
ಒಂದ. ಎರಡ. ಮೂರು. ನಾಲ್ಕು. ಐದು. ಆರು. ಏಳು. ಎಂಟು.
ಹುಡುಗ ಫುಲ್ ಕನ್ಫ್ಯೂಸ್ ಆಗ್ಯಾನ.
ಲೇ, ಒಂದನೇ ಟೀಚರ್ಗೆ ಒಂದು ತಿಳಿ ಅಂದ್ರೆ ಎಂಟನೇ ಟೀಚರ್ಗೆ ಎಂಟು ತಿಳಿ ಅಂತಿಲ್ಲ ಯಪ್ಪ ನೀ.
ಅಪ್ಪಿ, ಒಂಬತ್ತನೇ ಟೀಚರ್ಗೆ ಎಷ್ಟಿಲ್ಲಿ?
Thank you, thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ನೃತ್ಯ ನಮ್ಮ ಪೂನಂ ಜಿ ಅವರ ಒಂದು ನೃತ್ಯ ತೆಗೆದುಕೊಂಡು ಬರ್ತೀವಿ.